ಈ ಮೂಲಾಧಾರ ಚಕ್ರದಲ್ಲಿರ್ತಕ್ಕಂತಹ ಕುಂಡಲಿನಿ ಶಕ್ತಿ ಅಂತಕ್ಕಂಥದ್ದು ಏನಿದೆ, ಆಮೇಲೆ ಅದಾಗೆ ಯೋಚನೆ ಎಲ್ಲ ಬಿಟ್ಟಾಗ ಏನಾಗುತ್ತೆ, ನಮ್ಗೆ ಎಚ್ಚರ ಆಗುತ್ತೆ. ಸಾಧನ ಬೇಕು. ಆ ಸಾಧನನೇ ನಮ್ಮ ದೇಹದಲ್ಲಿರ್ತಕ್ಕಂಥ ಬಾಯಲ್ಲಿರ್ತಕ್ಕಂಥ ನಾಲಿಗೆ. ಅಂದರೆ ನಿಮ್ಮ ಜಪ ಮಾಡ್ತಕ್ಕಂಥ ನಿಮ್ಮ ಗಮನ ಎಲ್ಲ ನಿಮ್ಮ ಮಂತ್ರದ ಮೇಲಿರಬೇಕು. ಆವಾಗ ನಗು ಬರುತ್ತೆ ಕೆಲವು ಸಲ, ಅಥವಾ ಕೆಲವು ಸಲ ಅಳು ಬರುತ್ತೆ, ಅಥವಾ ಕೆಲವು ಸಲ ಹೆದರಿಕೆ ಆಗುತ್ತೆ, ಕೆಲವು ಸಲ ಇಲ್ಲದೇ ಇರ್ತಕ್ಕಂಥ ಸದ್ದುಗಳು ಕೇಳುತ್ತೆ. ಕೆಲವು ಸಲ ಏನಾಗುತ್ತೆ, ಕಣ್ಣಿಗೆ ಕಾಣಿಸದೆ ಹೋದ್ರೂ ಗಾಳಿ ಬೀಸಿದಾಗುತ್ತೆ, ಅಥವಾ ನೀವು ತಣ್ಣಗಿರ್ದ ಕಡೆಯಲ್ಲಿ ಮೈ ಬಿಸಿ ಆಗುತ್ತೆ. ಆ ಗಮನ ಅದರ ಮೇಲೆ ನಾವು ಲೀನರಾದಾಗ ಏನಾಗುತ್ತೆ, ನಾವು ಬೇಗ ದೇವಿಯಲ್ಲಿ ಕನೆಕ್ಟ್ ಆಗ್ತೀವಿ. ಇದಿಷ್ಟೂ ಸಹ ಈಗ ಕೌಲ ಮಾರ್ಗದಲ್ಲಿ ಅಥವಾ ವಾಮಾಚಾರ ಪದ್ಧತಿನಲ್ಲಿ ಬಂದಿರತಕ್ಕಂಥದ್ದನ್ನು ಹೇಳಿದೆ. ಇನ್ನು ಸಮಯಾಚಾರ ಅಥವಾ ದಕ್ಷಿಣಾಚಾರ ಪದ್ಧತಿನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾನು ಹೇಳೋಣ ಅಂತ ಇಷ್ಟಪಡ್ತೀನಿ. ಈ ದಕ್ಷಿಣಾಚಾರ ಅಂತ ಹೇಳಿದ್ರೆ ವಾಮಾಚಾರಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂದರೆ ದಕ್ಷಿಣಾಚಾರ ಅಂತ ಹೇಳಿದ್ರೆ ದಕ್ಷಿಣ ದಿಕ್ಕಿನವರ ಆಚಾರದಲ್ಲಿ ಅಂತ ಹೇಳ್ತಕ್ಕಂಥದ್ದಲ್ಲ, ಅಥವಾ ಈ ಭಾರತ ದೇಶದಲ್ಲಿರ್ತಕ್ಕಂಥ ದಕ್ಷಿಣ ಭಾಗದಲ್ಲಿರ್ತಕ್ಕಂಥವರ ಆಚಾರ ಅಂತಲೂ ಸಹ ಹೇಳೋಕ್ಕಾಗಲ್ಲ. ಈ ವೈದಿಕ ಕಾಲದಿಂದನೇ ಇದು ಬಂದಿರತಕ್ಕಂಥ ಒಂದು ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಶಕ್ತಿ ಅಥವಾ ಆ ಶಕ್ತಿಯ ಆರಾಧನೆ ಈ ಸಮಯಾಚಾರ ಅಥವಾ ದಕ್ಷಿಣಾಚಾರ ಅಂತಕ್ಕಂಥದ್ದು. ಇದನ್ನೇ ಸಹ ಶ್ರೀವಿದ್ಯಾ ಸಂಪ್ರದಾಯ ಅಂತಲೂ ಸಹ ನಾವು ಹೇಳ್ತೀವಿ. ಈ ಶ್ರೀವಿದ್ಯಾ ಸಂಪ್ರದಾಯ ಅಂತಕ್ಕಂಥದ್ದನ್ನೇ ಸಮಯಾಚಾರ ಪದ್ಧತಿ. ನಾವು ಲಲಿತಾ ಸಹಸ್ರನಾಮದಲ್ಲಿ ನೋಡಿ ಸಮಯಾಚಾರ ತತ್ಪರಾಯೈ ನಮಃ ಅಂತ ಹೇಳ್ತೀವಿ ನಾವು. ಆದರೆ ಕೌಲಮಾರ್ಗ ತತ್ಪರಾಯೈ ನಮಃ ಅಂತಲೂ ನಾವು ಹೇಳ್ತೀವಿ. ಅದರಲ್ಲಿ ಕೌಲಮಾರ್ಗವೂ ಇದೆ, ಸಮಯಾಚಾರವೂ ಸಹ ಇದೆ, ಎರಡನ್ನೂ ಇದೆ, ಇದರಲ್ಲಿ ಮಿಶ್ರ ಇದು. ಆದರೆ ಈ ಸಮಯಾಚಾರದಲ್ಲಿರ್ತಕ್ಕಂಥ ಪೂಜಾ ವಿಧಾನ ಇದೆ ಅಲ್ವ, ಅದೇ ಬೇರೆ ಥರ ಇರುತ್ತೆ. ಈ ವಾಮಾಚಾರಕ್ಕಿಂತ ವಿರುದ್ಧವಾಗಿರ್ತಕ್ಕಂಥದ್ದು. ಅದನ್ನು ಏನಪ್ಪ ಅಂದರೆ ನಮ್ಮ ದೇಹದಲ್ಲಿ ಅಂದರೆ ಹೃದಯಾಕಾಶದಲ್ಲಿ ನಾವು ಚಕ್ರಗಳನ್ನು ರೂಪಿಸ್ಕೊಂಡು ಮಾಡ್ತಕ್ಕಂಥ ಒಂದು ಅಂತರಂಗದಲ್ಲಿ ಮಾಡ್ತಕ್ಕಂಥ ಒಂದು ಪೂಜೆ, ಇದನ್ನು ಸಮಯ ಅಂತ ಹೇಳ್ತೇವೆ. ಸಮಯ ಅಂತ ಹೇಳಿದ್ರೆ ಅದಕ್ಕೆ ಭಾಸ್ಕರಾಚಾರ್ಯರು ಈ ಲಲಿತಾ ಸಹಸ್ರನಾಮದಲ್ಲಿ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಸಮಯಾಚಾರ ದೌರತಕ್ಕಂಥದ್ದು ಈ ಮೂಲಾಧಾರ ಚಕ್ರದಲ್ಲಿರ್ತಕ್ಕಂತಹ ಕುಂಡಲಿನಿ ಶಕ್ತಿ ಅಂತಕ್ಕಂಥದ್ದು ಏನಿದೆ, ಅಲ್ಲಿ ಆ ಶಕ್ತಿ ರೂಪದಲ್ಲಿರ್ತಕ್ಕಂಥವಳು ಶಿವೆ ಅಂತ ಹೇಳ್ತೀವಿ ನಾವು. ಕುಂಡಲಿನಿ ಶಕ್ತಿಯನ್ನು ನಾವು ಶಿವೆ ಅಂತ ಹೇಳಿ, ಆ ಶಿವೆಯನ್ನು ಅಂದರೆ ಪಾರ್ವತಿಯನ್ನು ನಾವು ಜಾಗೃತಗೊಳಿಸಿ ಷಟ್ಚಕ್ರಗಳ ಮೂಲಕ, ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥದ್ದು ಏನು 6 ಚಕ್ರಗಳು ಅಂತ ಹೇಳ್ತೀವಿ, ಅಥವಾ ಈ ಸಪ್ತಚಕ್ರಗಳು ಅಂತ ನಾವು ಹೇಳೋದು ಒಟ್ಟಲ್ಲಿ. ಈ ಸಪ್ತಚಕ್ರಗಳ ಮೂಲಕ್ಕೆ ಬಂದು ಅಂದರೆ ಷಟ್ಚಕ್ರಗಳು. ಷಟ್ಚಕ್ರಗಳು ಅಂತ ಹೇಳಿದ್ರೆ ಆಜ್ಞಾಚಕ್ರದ ತನಕ ಮಾತ್ರ. ಮೂಲಾಧಾರದಿಂದ ಹಿಡಿದು ಆಜ್ಞಾಚಕ್ರ ಅಂದರೆ ನಮ್ಮ ಭೂ ಮಧ್ಯದ ಕಡೆ ಅಲ್ಲಿಂದ ಬರ್ತಕ್ಕಂಥದ್ದು ಸಹಸ್ರಾರ. ಆ ಸಹಸ್ರಾರ ಚಕ್ರ ಸೇರಿದ್ರೆ 7ನೇ ಚಕ್ರ ಅದು, ಅದೇ ಲಾಸ್ಟು.
ಅದಕ್ಕೆ ಸಪ್ತಚಕ್ರಗಳು ಅಂತ ಹೇಳೋದು. ಅಂದರೆ ಈ ಷಟ್ಚಕ್ರಗಳ ಮೂಲಕ ಒಂದು ಸಹಸ್ರಾರಕ್ಕೆ ತಲುಪ್ತಕ್ಕಂಥ ಒಂದು ಶಕ್ತಿ ಇದೆ ಅಲ್ವಾ, ಅದನ್ನು ನಾವು ಬಿಂದು ಅಂತ ನಾವು ಹೇಳ್ತಕ್ಕಂಥದ್ದು. ಅದು ಈಶ್ವರನಲ್ಲಿ ಮಿಲನವಾಗ್ತಕ್ಕಂಥದ್ದು ಆ ಬಿಂದು. ಅದಕ್ಕೆ ಈ ಭಾಸ್ಕರಾಚಾರ್ಯರು ಅದಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ. ಅಂದರೆ ಈ ಬಿಂದು ಅಂತಕ್ಕಂಥದ್ದು ಈ ಸಹಸ್ರಾರ ಚಕ್ರದಲ್ಲಿ ಇರ್ತಕ್ಕಂಥ ಅವಳೇನೇನೆ ಆ ಜಗನ್ಮಾತೆಯಾಗಿರ್ತಕ್ಕಂಥ ಶ್ರೀ ತ್ರಿಪುರ ಸುಂದರಿ. ಈಗ ನಮ್ಮ ದೇಹವನ್ನು ನಾವು ಸಪ್ತಚಕ್ರಗಳಿಗೆ ನಾವು ಹೋಲಿಕೆಯನ್ನು ಮಾಡ್ತೀವಿ. ಸಪ್ತಚಕ್ರಗಳಿಗೆ ಹೋಲಿಕೆ ಮಾಡಿ ಬರ್ತಕ್ಕಂಥದ್ದು ಲಾಸ್ಟಲ್ಲಿ ಬರ್ತಕ್ಕಂಥದ್ದು ಸಹಸ್ರಾರ ಚಕ್ರ. ಅಂದರೆ ಸಹಸ್ರಾರ ಅಂತ ಹೇಳಿದ್ರೆ ನೆತ್ತಿ ಮೇಲೆ ಬರ್ತಕ್ಕಂಥದ್ದು, ನಮ್ಮ ಶಿರೋಭಾಗದಲ್ಲಿ ಇರ್ತಕ್ಕಂಥದ್ದು ಈ ನೆತ್ತಿ ಅಂತಕ್ಕಂಥದ್ದು ಏನಿದೆ ಅದೇ ಬಿಂದು. ನಮ್ಮ ಕೈ ಕಾಲು ಅಂಗಾಂಗಗಳೆಲ್ಲ ಏನಿದೆಯಲ್ಲ ಇವೆಲ್ಲ ಬಂದು ನಮಗೆ ಆವರಣಗಳು, ಭೂಪುರಗಳು ಎಲ್ಲ ಬಂದು ಇರೋದು ಮಧ್ಯದಲ್ಲಿ ಬರ್ತಕ್ಕಂಥದ್ದು ಈ ಸಪ್ತಚಕ್ರಗಳು. ಇವುಗಳೇನಪ್ಪ, ಈ ತ್ರಿಪುರ ಸುಂದರಿ ಬ್ರಹ್ಮಾಂಡದಲ್ಲಿ ವ್ಯಾಪಿಸ್ತಿರೋ ಹಾಗೆ, ಅಂದರೆ ಇಡೀ ಯೂನಿವರ್ಸ್ ಅಂತ ನಾವು ಏನು ಹೇಳ್ತೀವಿ, ಯೂನಿವರ್ಸ್ ಅಂತ ಹೇಳಿದ್ರೆ ಭೂಮಿ ಆಕಾಶ, ಬರೀ ಆಕಾಶ ಮಾತ್ರ, ಎಲ್ಲವೂ ಏನಿಲ್ಲ, ಎಲ್ಲ ಶೂನ್ಯವೇನೆ. ಆ ಶೂನ್ಯದಲ್ಲಿರ್ತಕ್ಕಂಥದ್ದನ್ನೇ ಆ ಶಕ್ತಿ ಮಾನವರು ಅಂದರೆ ನಮ್ಮ ಮನುಷ್ಯರ ಪಿಂಡಾಂಡದಲ್ಲಿರ್ತಕ್ಕಂಥದ್ದು. ಪಿಂಡಾಂಡ ಅಂತ ಹೇಳಿದ್ರೆ ನಮ್ಮ ದೇಹ, ನಮ್ಮ ದೇಹದಲ್ಲಿರ್ತಕ್ಕಂಥ ಆ ಆರು ಚಕ್ರಗಳಲ್ಲಿ ಈ ತ್ರಿಪುರ ಸುಂದರಿ ನೆಲೆಸಿರ್ತಾಳಂತೆ. ಈ ಆರು ಚಕ್ರಗಳಲ್ಲಿ ಅಂದರೆ ಕುಂಡಲಿನಿ ರೂಪದಲ್ಲಿ ಇವಳು ಶಕ್ತಿಯಾಗಿ ಮೂಲಾಧಾರದಲ್ಲಿ ನಿದ್ದೆ ಮಾಡ್ತಾ ಇರ್ತಾಳೆ. ಕುಂಡಲಿನಿ ಅಂದರೆ ಒಂದು ಸರ್ಪಾಕಾರ, ಅದು ಮೂರು ಸುತ್ತ ಹಾಕ್ಕೊಂಡು ತಲೆಯನ್ನು ಹೆಡೆಯನ್ನು ಮೇಲೆ ಹಾಕ್ಕೊಂಡು ಇವಳು ನಿದ್ದೆ ಮಾಡ್ತಾ ಇರ್ತಾಳೆ ಈ ಕುಂಡಲಿನಿ. ಇಲ್ಲಿ ಶ್ರೀ ವಿದ್ಯಾ ಸಾಧಕರಾಗಿರ್ತಕ್ಕಂಥವ್ರು ಅವರವರ ಸಾಧನಾ ಕಾಲದಲ್ಲಿ ಈ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ದೇಹದಲ್ಲಿರ್ತಕ್ಕಂಥ ಈ ಆರು ಚಕ್ರಗಳ ಮೂಲಕ, ಆರು ಚಕ್ರಗಳಂದರೆ ಊರ್ಧ್ವಮುಖವಾಗಿರ್ತಕ್ಕಂತಹ ಚಕ್ರದ ಮೂಲಕ ಮೇಲಕ್ಕೆ ಚಾಲನೆ ಮಾಡಿಕೊಂಡು ಅದನ್ನು ನಾವು ಖೇಚರಿ ಮುದ್ರೆ ಹಾಕ್ಕೊಂಡು ನಾವು ಜಪಗಳನ್ನು ಮಾಡಿದಾಗ ಅದು ಸಹಸ್ರಾರಕ್ಕೆ ತಲುಪುತ್ತೆ. ಈ
ಇದು ಅದೇ ಕೊನೆ ವಿಡಿಯೋಲ್ಲಿ ಹೇಳಿದ್ರಿ ಕೇಚರಿ
ಮುದ್ರೆ ಅಂದರೆ ನಾಲಿಗೆಯನ್ನು ನಾವು ಫೋಲ್ಡ್ ಮಾಡ್ಕೋಬೇಕು, ಮೇಲ್ಗಡೆ ಅಂಗಳಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ಅದೇನಪ್ಪ ಅಂದರೆ ಒಂದು ಎಲೆಕ್ಟ್ರಿಕಲ್ ಸ್ವಿಚ್ ಥರ. ಈ ಮೂಲಾಧಾರದಿಂದ ಬಂದಿರತಕ್ಕಂತಹ ಶಕ್ತಿ ಏನಾಗುತ್ತೆ, ಬರೀ ಆಜ್ಞಾಚಕ್ರದಲ್ಲಿ ಕೂತ್ಕೊಂಡ್ಬಿಡೋದಿಲ್ಲ, ಅದು ನಮ್ಮ ಬಾಯಲ್ಲೇ ಮಧ್ಯದಲ್ಲಿರುತ್ತೆ, ಅನಾಥ ಚಕ್ರದಲ್ಲಿ. ಅಲ್ಲಿಂದ ನಮಗೆ ಆಜ್ಞಾಚಕ್ರಕ್ಕೆ ಬರಬೇಕು, ಆಜ್ಞಾಚಕ್ರದಿಂದ ಸಹಸ್ರಾರಕ್ಕೆ ತಲುಪಬೇಕು. ಅದಕ್ಕೆ ತಲುಪಬೇಕಾದ್ರೆ ಒಂದು ಸಾಧನ ಬೇಕು. ಆ ಸಾಧನನೇ ನಮ್ಮ ದೇಹದಲ್ಲಿರ್ತಕ್ಕಂಥ ಬಾಯಲ್ಲಿರ್ತಕ್ಕಂಥ ನಾಲಿಗೆ.
ಸುಲಭವಾಗಿ ತಲುಪುತ್ತೆ. ನಾವು
ನಾಲಿಗೆನ ಫೋಲ್ಡ್ ಮಾಡ್ಕೊಂಡಾಗ ಏನಾಗುತ್ತೆ, ಆ ನಾಲಿಗೆಯಿಂದ ಆ ಶಕ್ತಿ ನಮ್ಮ ಇದಕ್ಕೆ ಬರುತ್ತೆ, ಆಜ್ಞಾಚಕ್ರಕ್ಕೆ ಬಂದು ಅಲ್ಲಿಂದ ಕುಂಡಲಿನಿಗೆ ಇದಕ್ಕೆ ಹೋಗುತ್ತೆ, ಸಾರಿ ಸಹಸ್ರಾರಕ್ಕೆ ಹೋಗುತ್ತೆ.
ಈಗ ನಾವು ಶ್ರೀವಿದ್ಯಾ ಉಪಾಸಕರಾಗಿರ್ತಕ್ಕಂಥವ್ರು ಉಪಾಸಕರು ಧ್ಯಾನ ಮಾಡಬೇಕಾದ್ರೆ ಕೇಸರಿ ಮುದ್ರೆಯನ್ನೇ ಹಾಕ್ಕೊಂಡು ಮಾಡ್ತಕ್ಕಂಥದ್ದು ನಾನಾ ರೀತಿಯಾಗಿರ್ತಕ್ಕಂಥದ್ದು ಅನುಭವಗಳಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಅನುಭವಿಸಿದವ್ರಿಗೇ ಗೊತ್ತು ಏನೇನು ಅನುಭವಗಳಾಗುತ್ತೆ ಮಾಡಿದ್ರೆ.
ಓ, ಕೇಸರಿ ಮುದ್ರೆ ಹಾಕೊಂಡು ಮಾಡಿದ್ರೆ. ಗುರುಗಳೇ, ಇದರಲ್ಲಿ ಒಂದು ಲಾಸ್ಟ್ ಟೈಮ್ ಇದ್ರ ಬಗ್ಗೆ ಹೇಳಿದ್ರಿ, ಆದರೂ ಒಂದು ಸಣ್ಣ ಒಂದು ಸಂದೇಹ. ಇವಾಗ ಕೇಸರಿ ಮುದ್ರೆ ಹಾಕೊಂಡು ನಾವು ಮಂತ್ರಗಳನ್ನು ಹೇಗೆ ಜಪಿಸ್ತಾರೆ ಅಂದ್ರೆ ಮನಸ್ಸಿನಲ್ಲೇ ಹೇಳ್ಕೋಬೇಕಾ, ಇಲ್ಲ ಹೇಗೆ ಯಾವ ಥರ ಮಾಡ್ಕೋಬೇಕು?
ಹಾಂ, ಅಲ್ಲಿ ಬರ್ತಕ್ಕಂಥ ಒಂದು ಸಂದೇಹ ಏನಪ್ಪ ಅಂದರೆ, ಈಗ ನಾವು ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಇರ್ಬೇಕಾದ್ರೆ ಏನಾಗುತ್ತೆ, ನಾಲಿಗೆ ಅಳ್ಳಾಡ್ತಾ ಇರುತ್ತೆ ಅಲ್ವೇ?
ಹೌದು ಹೌದು.
ನಾಲಿಗೆ ನಾನು ಹಿಂದೆನೇ ಹೇಳಿದ್ದೇನೆ, ಏನಾಗುತ್ತೆ, ಫಸ್ಟ್ ಬರ್ತಕ್ಕಂಥದ್ದು ಶಬ್ದ.
ಹ್ಮ್
ಶಬ್ದ ಅದು ಒಂದು, ಆಮೇಲಿಂದ ಅದು ಆಕಾರ ಇರೋದಿಲ್ಲ ಅದಕ್ಕೆ. ಆಮೇಲೆ ಶಬ್ದಗಳು ಬಂದು ನಾದ ಆಗುತ್ತೆ, ನಾದ ಹೋಗಿ ಮಂತ್ರಗಳಾಗುತ್ತೆ. ಹಾಗೆ ಈ ನಾಲಿಗೆ ಕೆಲಸ ಮಾಡ್ತಕ್ಕಂಥದ್ದು ಆ ನಾದದಿಂದ ಮಾತುಗಳು ಬರ್ತಾ ಇರ್ತವೆ, ಮಂತ್ರವಾಗಿ ಬರ್ತಾ ಇರ್ತಕ್ಕಂಥದ್ದು.
ಹ್ಮ್.
ಇಲ್ಲಿ ಆದರೆ ಅದು ಮಂತ್ರ ನಿಮ್ಗೇನು ಮಾತಾಡೋಕ್ಕಾಗಲ್ಲ, ಮಾತಾಡಿದ್ರೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಮಾತಾಡೋಕ್ಕಾಗಲ್ಲ ಅಲ್ವೇ?
ಹೌದು ಹೌದು.
ಅದು ಹಾಗಾಗಬಾರ್ದು ಅಂತ ಹೇಳಿ ನಾಲಿಗೆಯನ್ನು ನಾವು ಮೇಲಕ್ಕೆ ಹಾಕ್ಕೊಂಡು ಜಪ ಮಾಡ್ತಾ ಕೂತ್ಕೊಂಡ್ರೆ, ಇಲ್ಲ ನೀವು ನಾಲಿಗೆನ ಯಾವಾಗಲೂ ಬೇಕಾದ್ರೆ ನೀವು ಮೇಲಕ್ಕೆ ಹಾಕ್ಕೊಂಡಿರ್ಬೋದು, ಅಭ್ಯಾಸ ಮಾಡ್ಕೋಬೋದು.
ಓ, ಮಾಡ್ಕೋಬೋದಾ?
ನೀವು ಯಾವ ಇವಾಗ ನಾಲಿಗೆ ಮಾಮೂಲು ಅಂತಲೇ ಇರ್ಬೇಕಾದ್ರೆ ನಾಲಿಗೆ ಕೆಳಗಡೆಯಲ್ಲೇ ಇರುತ್ತೆ, ಉಸಿರಾಡ್ತಾ ಇರ್ತೀವಿ.
ಹ್ಮ್
ಆದರೆ ಆ ಉಸಿರಾಡೋವಾಗಲೂ ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಬರುತ್ತೆ.
ಹ್ಮ್
ಒಂದು ಸಲ ಏದು ಉಸಿರು ತಗೋತೀವಿ, ಒಂದು ಸಲ ಜೋರಾಗಿ ಒಂದು ಸಲ ಉಸಿರು ತಗೊಳ್ತೀವಿ.
ಹೌದು ಹೌದು ಹೌದು, ತಗೊಂತೀವಿ.
ಯಾತಕ್ಕೆ ಉಸಿರು ತಗೊಂಡು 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 ಸ್ವಲ್ಪ ನಿದ್ದೆ ಇದಾಗಿ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಮತ್ತೆ ಪುನಃ ಇನ್ನೊಂದು ಜೋರಾಗಿ ಉಸಿರು ತಗೊಂಡು ನಿಧಾನ ಉಸಿರಾಡ್ತೀವಿ.
ಹ್ಮ್.
ಅದು ಆಗದೇ ಇರಲಿ ಅಂತ ಹೇಳಿ ಈ ಕೇಸರಿ ಮುದ್ರೆಯನ್ನು ಹಾಕೊಂಡಾಗ ಏನಾಗುತ್ತೆ, ನಮ್ಮ ಉಸಿರಾಟಕ್ಕೆ ಯಾವುದೇ ತೊಂದರೆ ಆಗಲ್ಲ, ನಾಲಿಗೆ ಅಲ್ಲಾಡಲ್ಲ. ಕೇಸರಿ ಮುದ್ರೆಯನ್ನು ಹಾಕಿದಾಗ ನೀವು ಮನಸ್ಸಿನಲ್ಲಿ ಜಪ ಮಾಡ್ಬೋದು. ಅಂದರೆ ನಿಮ್ಮ ಜಪ ಮಾಡ್ತಕ್ಕಂಥ ನಿಮ್ಮ ಗಮನ ಎಲ್ಲ ನಿಮ್ಮ ಮಂತ್ರದ ಮೇಲಿರಬೇಕು. ನಾಲಿಗೆ ಸ್ವಲ್ಪನೂ ಅಲ್ಲಾಡಲ್ಲ, ಮನಸ್ಸಿನಲ್ಲಿ ಮಂತ್ರ ಹೋಗ್ತಾ ಇರುತ್ತೆ. ಇದಕ್ಕೆ ಇನ್ನೂ ಒಂದು ಉದಾಹರಣೆ ಹೇಳಬೇಕು. ನಾನು ಹಿಂದೆನೂ ಒಂದ್ಸಲ ಹೇಳಿದ್ದೀನಿ, ಎಲ್ರಿಗೂ ಯಾವಾಗಲೂ ಹೇಳ್ತೀನಿ. ಪಾಠ ಮಾಡ್ತಾರೆ ಸ್ಕೂಲಲ್ಲಿ, ಪಾಠ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಗಮನ ಎಲ್ಲಿರುತ್ತೆ? ಮೇಷ್ಟ್ರ ಮೇಲೆ ಹೇಳಿರ್ತಕ್ಕಂಥ ಪಾಠದ ಮೇಲೆ ಗಮನ ಇರಬೇಕು. ಅಂದರೆ ಅದು ನಮ್ಮ ಕಿವಿ ಕೇಳ್ತಾ ಇರುತ್ತೆ, ಆದರೆ ನಮ್ಮ ಗಮನ ಬೇರೆ ಇನ್ನೆಲ್ಲ ಇರುತ್ತೆ, ಇನ್ನೇನೋ ಯೋಚನೆ ಮಾಡ್ತಿರ್ತೀವಿ.
ಹೌದು.
ಯೋಚನೆ ಮಾಡ್ಕೊಂಡು ಯಾವಾಗ ನಾಲ್ಗೆ ಅಲ್ಲಾಡಲ್ವಲ್ಲ, ಅವಾಗ ಯೋಚನೆ ಮಾಡಿ ಬರೀ ಮನಸ್ಸಿನೆಲ್ಲ ಯೋಚನೆ ಮಾಡ್ಕೋತೀವಿ, ಸಿನಿಮಾ ಹಾಡುಗಳನ್ನು ಜ್ಞಾಪಕ ಮಾಡ್ಕೊಳ್ತೀವಿ, ನಾಲ್ಗೆ ಅಲ್ಲಾಡಲ್ಲ, ಮನಸ್ಸಿನಲ್ಲಿ ಹೇಳ್ತೀವಿ ಹಾಡನ್ನ, ಅದು ನಮ್ಮ ಕಿವಿ ಕೇಳ್ತಾ ಇರುತ್ತೆ. ಆ ಥರ ಆಗಬಾರ್ದು. ಕೇಸರಿ ಮುದ್ರೆ ಹಾಕೋದ್ರಿಂದ ಏನಾಗುತ್ತೆ, ಉಸಿರಾಡ್ತಾನೂ ಇರ್ತೀವಿ ನಾವು, ನಮ್ಮ ಗಮನ ಎಲ್ಲ ಮಂತ್ರದ ಮೇಲೂ ಸಹ ಇರುತ್ತೆ. ಯಾವುದೇ ಹೊರಗಡೆ ಇರ್ತಕ್ಕಂಥ ಬಾಹ್ಯದ ಈ ಶಕ್ತಿಗಳದೇ ಆಗಲಿ, ಯಾವುದೇ ರೀತಿಯಾಗಿರ್ತಕ್ಕ ಶಬ್ದಗಳೇ ಆಗಲಿ ನಮ್ಮ ಕಿವಿಗೆ ಬೀಳಲ್ಲ. ನಾವು ಯಾವಾಗ ಮಂತ್ರದಲ್ಲಿ ಲೀನರಾಗ್ತೀವಿ ಆವಾಗ ನಾವು ಟ್ರಾನ್ಸ್ ಹೋಗ್ತೀವಿ. ಅಂದರೆ ನಾವು ನಮ್ಮ ಸುಪ್ತ ಮನಸ್ಸಿಗೆ ಹೋಗ್ತೀವಿ, ಜಾರ್ತೀವಿ. ಸುಪ್ತ ಮನಸ್ಸಿಗೆ ನಾವು ಹೋದಾಗ ಏನಾಗುತ್ತೆ ಅಂದರೆ ನಮಗೆ ನಿದ್ದೆ ಬರೋ ಹಾಗಾಗುತ್ತೆ. ಆದರೆ ನಿದ್ದೆ ಬರಲ್ಲ, ನಮ್ಮ ಗಮನ ಎಲ್ಲ ಮಂತ್ರದ ಮೇಲಿರೋವಾಗ ನಿದ್ರೆ ಬರಲ್ಲ. ಅದನ್ನು ನಾವು ಸಮಾಧಿ ಸ್ಥಿತಿ ಅಂತೀವಿ. ಯಾವಾಗ ನೀವು ನಿಮ್ಮ ಸುಪ್ತ ಮನಸ್ಸಿಗೆ ನೀವು ಜಾರ್ತೀರಾ, ಆವಾಗ ನಿದ್ರೆ ಬರುತ್ತೆ. ನಿದ್ರೆ ಬಂದಾಗ ಏನಾಗುತ್ತೆ, ಅದು ಯೋಗ ನಿದ್ರೆ ಆಗುತ್ತೆ. ಯೋಗ ನಿದ್ರೆ ಆದಾಗ ನಮಗೆ ಹೊರಗಡೆ ಬರ್ತಕ್ಕಂಥ ಬಾಹ್ಯದಲ್ಲಿ ಬರ್ತಕ್ಕಂಥ ಶಬ್ದಗಳು ಯಾವುದೇ ನಮಗೆ ಕೇಳಿಸಲ್ಲ. ನಮಗೇನು ಕೇಳಿಸುತ್ತೆ, ನಾವು ಏನು ಯೋಚನೆ ಮಾಡ್ತಾ ಇರ್ತೀವಿ ಅದರ ಮೇಲೆ ಮಾತ್ರ ಗಮನ ಇರುತ್ತೆ.
ಹ್ಮ್.
ಆಮೇಲೆ ಅದಾಗೆ ಯೋಚನೆ ಎಲ್ಲ ಬಿಟ್ಟಾಗ ಏನಾಗುತ್ತೆ, ನಮ್ಗೆ ಎಚ್ಚರ ಆಗುತ್ತೆ. ಸಮಾಧಿ ಸ್ಥಿತಿಯಿಂದ ನಾವು ಹೊರಗಡೆ ಬರ್ತೀವಿ ಆವಾಗ. ಅಂದರೆ ಈಗ ನಾವು ನಿದ್ದೆ ಮಾಡಿರ್ತೀವಿ, ರಾತ್ರಿ ಹೊತ್ತು ನಿದ್ದೆ ಮಾಡಿದಾಗ ಏನಾಗುತ್ತೆ, ಒಂದು 10 ನಿಮಿಷದಲ್ಲಿ ನಿಮಗೆ ಗಾಢವಾಗಿರ್ತಕ್ಕಂಥ ನಿದ್ರೆ ಬಂದ್ಬಿಡುತ್ತೆ. ಯಾರು ಕೂಗಿದ್ರೂ ಎಚ್ಚರ ಆಗಲ್ಲ, ಗೊತ್ತಾಯ್ತು?
ಎಚ್ಚರ ಆಗಲ್ಲ. ಹೌದು, ಕೆಲವೊಮ್ಮೆ ಆಗುತ್ತೆ ಗುರುಗಳೇ.
ಎಂಥ ಸದ್ದುಗಳೇ ಆಗಲಿ, ಎಂಥ ಗುಡುಗು ಸಿಡ್ಲು ಬಂದ್ರೂ ನಮ್ಗೆ ಎಚ್ಚರ ಆಗಿರಲ್ಲ, ನಿದ್ದೆ ಬಂದಿರುತ್ತೆ.
ಹ್ಮ್.
ಯಾವಾಗ? ಒಂದು ಅರ್ಧ ಗಂಟೆನಲ್ಲಿ. ಆ ಅರ್ಧ ಗಂಟೆ ಕಾಲದಲ್ಲಿ ನಮ್ಮ ಮನಸ್ಸು ಅಂತಕ್ಕಂಥದ್ದು ನಮ್ಮ ದೇಹದಿಂದ ಆಚೆ ಹೊರಟೋಗಿರುತ್ತೆ. ಆಚೆ ಹೊರಟೋಗಿರುತ್ತೆ ಅಂದರೆ ಏನಾಗುತ್ತೆ, ಅದನ್ನು ನಮ್ಮ ಮನಸ್ಸಿನಲ್ಲಿ ಇರುತ್ತದು. ನಾವು ಯಾವುದನ್ನು ಯೋಚನೆ ನಾವು ನಮ್ಮ ಸುಪ್ತ ಸ್ಥಿತಿನಲ್ಲಿ ಮಾಡಿರ್ತೀವಿ, ಅದಲ್ಲಿ ಹೋಗ್ತಾ ಇರುತ್ತೆ ಹೊರತು ಹೊರಗಡೆಗಳಿಗೆ ಗಮನ ಬರಲ್ಲ. ಆಮೇಲೆ ಇದ್ದಕ್ಕಿದ್ದಾಗೆ ಎಚ್ಚರ ಆಗುತ್ತೆ. ಆವಾಗ ಯಾರು ಪಕ್ಕದಲ್ಲಿ ಏನು ಅಷ್ಟೊಂದು ನಿದ್ದೆ ಮಾಡ್ತೀವಿ, ಏನು ಗೊತ್ತಾಗಲಿಲ್ಲ ನಿನಗೆ ಅಂದ್ರೆ ನಮ್ಗೇನು ಗೊತ್ತಾಗಲ್ಲ. ಅದು ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಿರೋರ್ಗು ಅದೇ ಥರ ಆಗುತ್ತೆ, ರಾತ್ರಿ ಹೊತ್ತು ನಿದ್ದೆ ಮಾಡಿರೋವಾಗ್ಲೂ ಸಹ ಅವ್ರಿಗೆ ಆ ಥರ ಅನುಭವ ಬಂದಿರುತ್ತೆ.
ಹೌದು. ಆಮೇಲೆ ಇದು ಈ ಮುದ್ರೆ ಹಾಕೊಂಡು ಮಂತ್ರ ನಾವು ಹೇಳ್ಕೊಂಡಾಗ ಬೇಗ ಸಿದ್ಧಿನೂ ಕೂಡ ಆಗುತ್ತಲ್ವ ಗುರುಗಳೇ?
ಬೇಕಾದ್ರೆ ಕೆಲವರಿಗೆ ಸಿದ್ಧಿನೂ ಆಗುತ್ತೆ. ಯಾಕೆಂದರೆ ಈ ಮಂತ್ರ ಜಪವನ್ನು ಮಾಡಬೇಕಾದ್ರೆ ನಮ್ಗೆ ಉಸಿರಾಟಕ್ಕೆ ಯಾವುದೇ ಗ್ಯಾಪ್ ಬರಲ್ಲ.
ಹ್ಮ್.
ನಾವು ನಾಲ್ಕು ಖೇಚರಿ ಮುದ್ರೆ ಹಾಕ್ದೇ ನಾವು ಮಂತ್ರ ಹೇಳ್ತಾ ಇದ್ರೆ ನಾಲ್ಗೆ ಆಡ್ತಾ ಇರುತ್ತೆ. ಆದರೆ ಮಧ್ಯದಲ್ಲಿ ನಾವು ಕೆಲವು ಸಲ ಏನು ಮಾಡಬೇಕು, ಉಸಿರನ್ನು ತಗೊಳ್ತೀವಿ.
ಹ್ಮ್. ಹ್ಮ್.
ಉಸಿರನ್ನು ತಗೊಂಡಾಗ ಸ್ವಲ್ಪ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ ಬರಬಾರ್ದು.
ಹ್ಮ್.
ಅಂದರೆ ಅಲ್ಲಿಗೆ ಕಟ್ಟಾಗತ್ತೆ ಮಂತ್ರ. ಕಟ್ಟಾಗಬಾರ್ದು ಅನ್ನೋದಕ್ಕೇ ಖೇಚರಿ ಮುದ್ರೆಯನ್ನು ಹಾಕ್ಕೊಂಡ್ರೆ ಉಸಿರಾಟ ಅದರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ಗ್ಯಾಪ್ ಬರಲ್ಲ. ಆದರೆ ಅಲ್ಲಿ ಇನ್ನೊಂದು ತೊಂದರೆ, ನನಗೆ ನನ್ನ ಶಿಷ್ಯರೊಬ್ಬರು ಫೋನ್ ಮಾಡಿದ್ರು, ಈ ಖೇಚರಿ ಮುದ್ರೆ ಹಾಕೋದ್ರಿಂದ ನನಗೆ ರುಚಿಗಳು ಹಿಡಿಸ್ತಾ ಇಲ್ಲ, ರುಚಿ ಹಿಡಿಯಲ್ಲ.
ರುಚಿ ಹಿಡಿಸ್ತಾ ಯಾತಕ್ಕೆ ಗುರುಗಳೇ ಅದು?
ನಾಲ್ಗೆ ಫೋಲ್ಡ್ ಮಾಡ್ತೀವಿ, ಅಲ್ಲಿರ್ತಕ್ಕಂಥ ನಮ್ಮ ಲಾಲಾರಸ ಏನಿದೆ, ಆ ಗ್ರಂಥಿಗಳೆಲ್ಲ ಏನಿರುತ್ತೆ, ಎಂಡೋಕ್ರೈನ್ ಏನು ಜ್ಯೂಸ್ಗಳು ಪ್ರೊಡ್ಯೂಸ್ ಮಾಡ್ತಕ್ಕಂಥ ಗ್ರಂಥಿಗಳಲ್ಲಿ ಎಲ್ಲ ಏನಿರುತ್ತೆ ಅಂದರೆ ನಮಗೆ ಗೊತ್ತಾಗಲ್ಲ.
ಹ್ಮ್.
ನೀವು ಕೇಚರಿ ಮುದ್ರೆ ಹಾಕ್ಕೊಂಡಾಗ ನಿಮ್ಮ ಬಾಯಲ್ಲಿ ಬರ್ತಕ್ಕಂತಹ ಜೊಲ್ಲು ಅದು ನಿಮಗೆ ಅಭ್ಯಾಸ ಆದರೆ ಅದು ಸ್ವೀಟಾಗಿರುತ್ತೆ.
ಹ್ಮ್. ಹ್ಮ್.
ಅದು ಅನುಭವ ನನಗಿದೆ, ಆದರೆ ನಿಮಗೊಂದು ಅನುಭವ ಆಗಿರುತ್ತೆ ಅಂತ ಗೊತ್ತಿಲ್ಲ. ಕೆಲವ್ರಿಗೆ ಏನಾಗುತ್ತೆ, ನಿದ್ದೆ ಬಂದಾಗ ಜೊಲ್ಲು ಸುರಿತಾರೆ, ಜೊಲ್ಲು ಬಂದುಬಿಡುತ್ತೆ ಇಲ್ಲಿ, ಅವ್ರು ಅನ್ಕೋತಿರ್ತಾರೆ.
ಹೌದು ಹೌದು. ಹ್ಮ್.
ಯಾಕಂತಾರೆ, ಅದು ಸ್ವೀಟಾಗಿರುತ್ತೆ, ಅದು ಅವ್ರಿಗೆ ಗೊತ್ತಾಗಲ್ಲ, ಅದು ಸ್ವೀಟಾಗಿರುತ್ತದು.
ಹ್ಮ್.
ಇನ್ನೂ ಒಂದು, ಆ ಬಂದಿರತಕ್ಕಂತಹ ಜೊಲ್ಲು ಬಟ್ಟೆ ಮೇಲೆ ಬಿದ್ದರೆ ಆ ಕರೆ ಇರುತ್ತದು, ಕರೆ ಹೋಗಲ್ಲ, ಒಂಥರ ಬೆಳ್ಳಗಾಗಿರುತ್ತೆ ಆ ಜಾಗ, ಒಂಥರ ಮಾರ್ಕು.
ಒಂದು ಮಾರ್ಕ್ ಟೈಪ್ ಆಗ್ಬಿಡುತ್ತೇನೋ. ಹ್ಮ್.
ಅಂದರೆ ಆ ಮಂತ್ರಶಕ್ತಿನಲ್ಲಿ ಅಷ್ಟು ಪವರ್ ಇದೆ. ಆದರೆ ಕೆಲವ್ರಿಗೆ ಏನಾಗುತ್ತೆ, ಬೇರೆ ರುಚಿ ಹಿಡಿಯಲ್ಲ. ಅದಕ್ಕೆ ನನಗೆ ನಮ್ಮ ಮನೆಯಲ್ಲಿ ಜಗಳ, ನೀನು ಮಾಡೋದು ಹಿಡಿಯೋದಿಲ್ಲ, ರುಚಿ ಇಲ್ಲ ಅಂತೀನಿ ನಾನು.
ಹ್ಮ್.
ಉಪ್ಪು ಹುಳಿ ಖಾರ ಒಂದ್ಸಲ ಜಾಸ್ತಿ ಒಂದ್ಸಲ ಈ ಕೇಸರಿ ಮುದ್ರೆ ಹಾಕೋದ್ರಿಂದನೇ ದಾಗಾಗೋದು.
ಹಾಂ ಹಾಂ ಹಾಂ
ಅದಕ್ಕೆ ನನ್ನ ಮಕ್ಕಳು ಅಂತಾರೆ, ನಿನಗೆಲ್ಲ ಏನೋ ನಿನ್ನ ಟೇಸ್ಟ್ ಬಡ್ಸ್ ಎಲ್ಲನೂ ಇದಾಗ್ಬಿಟ್ಟಿದೆ, ನಿನಗೆ ಗೊತ್ತಾಗಲ್ಲ ಅಂತ. ಯಾಕೆಂದರೆ ಈ ಕೇಸರಿ ಮುದ್ರೆ ಹಾಕೋದ್ರಿಂದನೇ ಆಗೋದು.
ಹಾಂ.
ವಿಧಿ ಇಲ್ಲ, ಕೇಸರಿ ಮುದ್ರೆ ಜಪ ಮಾಡುವಾಗ ಹಾಕಲೇಬೇಕು.
ಅಂದರೆ ಪ್ರತಿದಿನ ನೀವು ಹೇಳ್ಕೊಳ್ಳುವಾಗ ಇದು ಹಾಕೇ ಹಾಕ್ತೀರಾ?
ಅದು ಕೇಸರಿ ಮುದ್ರೆ ಹಾಕ್ಕೊಳ್ತೀನಿ.
ಓ.
ಕೆಲವು ಸಲ ಏನಾಗುತ್ತೆ, ನಾವು ಗಾಡಿ ಗಿಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಆಟೋಮೆಟಿಕ್ಕಾಗಿ ಕೇಸರಿ ಮುದ್ರೆ ಆಗ್ಬಿಡುತ್ತೆ. ಮಂತ್ರ ಹೇಳ್ತಾ ಮಂತ್ರ ನಾವು ಹೇಳೋಕೆ ಶುರು ಮಾಡಿದ್ರೆ ಕೇಸರಿ ಮುದ್ರೆ ಅದಾಗೆ ಹೊರಟೋಗ್ಬಿಟ್ಟಿರುತ್ತೆ ನಾಲ್ಗೆ.
ಹ್ಮ್.
ಅಂದರೆ ಅದು ಅಭ್ಯಾಸ ಆಗಿರೋದ್ರಿಂದ ಏನಾಗುತ್ತೆ, ನಮಗೆ ಗೊತ್ತಿಲ್ಲದೇ ಇನ್ನೂ ಅಲ್ಲಂಟ್ರಿ ಇದು ಹೊರಟೋಗ್ಬಿಡುತ್ತೆ ಅದಾಗೆ ನೆನ್ನೆ.
ಅಭ್ಯಾಸ. ಹ್ಮ್
ಹೀಗಾಗಿ ಕೇಸರಿ ಮುದ್ರೆಗೆ ಬಹಳ ಪ್ರಾಶಸ್ತ್ಯ ಇದೆ. ಹೀಗಾಗಿರೋದ್ರಿಂದ ನಿದ್ದೆ ಮಾಡ್ತಕ್ಕಂತಹ ಈ ಕುಂಡಲಿನಿ ಶಕ್ತಿಯನ್ನು ನಾವು ಜಾಗೃತಗೊಳಿಸಿ ಚಾಲನೆ ಮಾಡಿ ಅದನ್ನು ಸಹಸ್ರಾರ ರೂಪಕ್ಕೆ ನಾವು ತಗೊಂಬಂದು ಶಿವನಲ್ಲಿ ಐಕ್ಯ ಮಾಡ್ತಕ್ಕಂಥದ್ದೇ ಬಿಂದು. ಅಲ್ಲಿ ಶಿವಶಕ್ತಿಯರ ಸಂಯೋಗ ಆಗಿ ಆ ಸಾಧಕರಿಗೆ ಆವಾಗ ಆನಂದ ಆಗುತ್ತೆ ಒಂಥರ. ಜಪ ಮಾಡ್ತಾಯಿದ್ರೆ ಏನಾಗುತ್ತೆ, ಇನ್ನೂ ಮಾಡಬೇಕು ಅಂತ ಅನಿಸುತ್ತೆ. ಹಾಗೇನೆ ನಿಜವಾಗ್ಲೂ ಕೆಲವು ಸಲ ಏನಾಗುತ್ತೆ, ಕೆಲವು ಜಪಗಳನ್ನು ಮಾಡ್ಬೇಕಾದ್ರೆ ಕೆಲವರು ನಗ್ತಾ ಇರ್ತಾರೆ, ಹೊರಗಡೆ ಪ್ರಪಂಚದ ಜ್ಞಾನ ಇರಲ್ಲ ಅವ್ರಿಗೆ, ಅಲ್ಲಿ ಆಗ್ತಕ್ಕಂಥ ಅನುಭವನ ಅನುಭವಿಸ್ತಾನೆ ಇರ್ತಾರೆ. ಆವಾಗ ನಗು ಬರುತ್ತೆ ಕೆಲವು ಸಲ, ಅಥವಾ ಕೆಲವು ಸಲ ಅಳು ಬರುತ್ತೆ, ಅಥವಾ ಕೆಲವು ಸಲ ಹೆದರಿಕೆ ಆಗುತ್ತೆ, ಕೆಲವು ಸಲ ಇಲ್ಲದೇ ಇರ್ತಕ್ಕಂಥ ಸದ್ದುಗಳು ಕೇಳುತ್ತೆ. ಯಾವಾಗ ಜಪದ ಶಕ್ತಿ, ಆ ಮೂಲ ಮಂತ್ರದ ಶಕ್ತಿ ನಮ್ಮ ಸಹಸ್ರಾರಕ್ಕೆ ತಲುಪತ್ತೆ, ಆವಾಗ ನಮ್ಮ ಕಣ್ಣಿಗೆ, ನಾವು ಕಣ್ಣು ಮುಚ್ಕೊಂಡು ನಾವು ಧ್ಯಾನ ಮಾಡಬೇಕಾದ್ರೆ ನಾನಾ ರೀತಿಯಾಗಿರ್ತಕ್ಕಂಥ ದೃಶ್ಯಗಳು ಕಾಣಿಸ್ತಾ ಇರುತ್ತೆ. ಕೆಲವು ಸಲ ಏನಾಗುತ್ತೆ, ಕಣ್ಣಿಗೆ ಕಾಣಿಸದೆ ಹೋದ್ರೂ ಗಾಳಿ ಬೀಸಿದಾಗುತ್ತೆ, ಅಥವಾ ನೀವು ತಣ್ಣಗಿರ್ದ ಕಡೆಯಲ್ಲಿ ಮೈ ಬಿಸಿ ಆಗುತ್ತೆ, ಮೈ ಬೆವರುತ್ತೆ. ಜಪ ಮಾಡ್ತಕ್ಕಂಥ ಸಮಯದಲ್ಲಿ ಮೈ ಬೆವರುತ್ತೆ. ನಮ್ಮ ತಾತ ಅಂದರೆ ನಮ್ಮ ತಾಯಿಯ ತಂದೆ, ಅವರು ಸಂಧ್ಯಾ ವಂದನೆಗೆ ಕೂತ್ಕೊಂಡಾಗ ಜಪ ಮಾಡೋರು.
ಹ್ಮ್ ಹ್ಮ್
ಅವ್ರು ಗಾಯತ್ರಿ ಜಪ ಮಾಡಿದಾಗ ಅವ್ರ ತಲೆ ಮೇಲೆ ಸಿಪ್ಪೆ ಹೇಳೋದು ನಾನು ನೋಡಿದ್ದೀನಿ ಅದನ್ನು.
ಹ್ಮ್.
ಅಂದರೆ ತಲೆ ಅಷ್ಟು ಶಾಖವಾಗಿರುತ್ತೆ, ಬಿಸಿ ಇರುತ್ತೆ.
ಅಷ್ಟು ಶಾಖ, ಬಿಸಿ.
ಯಾವುದೋ ಒಂದು ಸಿನಿಮಾದಲ್ಲಿ ಯಾವುದು ತೋರಿಸ್ತಾರಪ್ಪ, ಅದೆಂಥ ಹೆಸರು ಮರ್ತಾಯಿತ್ತು ನನಗೆ.
ಅಂದರೆ ಆ ಮಟ್ಟಿಗೆ ಒಂದು ಮಂತ್ರದ ಪ್ರಭಾವ.
ಆ ಮಗು ಬೆನ್ನ ಮೇಲೆಯಿಂದ ರೊಟ್ಟಿ ತಟ್ಟಿದ್ರೆ ಆ ರೊಟ್ಟಿ ಬೇಯುತ್ತಂತೆ.
ಹ್ಮ್. ಅಷ್ಟು ಶಾಖ ಇರುತ್ತೆ ಮಂತ್ರಕ್ಕೆ. ಹ್ಮ್.
ಅದು ಯಾವುದು ಸಿನಿಮಾ ಈ ಇರು ಮಾಡಿದಾರಲ್ರಿ, ಲೋಕೇಶ್ ಮಾಡಿರೋದು,
ಓ, ಲೋಕೇಶ್. ಓ, ಅಂದರೆ ಸ್ವಲ್ಪ ಹಳೆ ಸಿನಿಮಾ.
ಹಳೆಯ cinema, black and white cinema, ಅದೇನು ಹೆಸರು ಮರ್ತೋಯ್ತು ನನಗೆ. ಅದರಲ್ಲಿ ತೋರಿಸ್ತಾರೆ, ಅದರಲ್ಲಿ ಬೆನ್ನ ಮೇಲೆ ರೊಟ್ಟಿ ತಟ್ಟಿದಾಗ ಆ ರೊಟ್ಟಿ ಬೇಯೋದು, ಮನೇನ ಬೇಯಿಸೋಕ್ಕೇನಿಲ್ಲ, ಬೆಂಕಿ ಇಲ್ಲ ಬೇಯಿಸೋದಕ್ಕೆ, ಅಗ್ನಿ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಬೇಯಿಸ್ಬೇಕಾದಾಗ ಹುಡುಗ ಬಂದು ತಾಯಿ ಹೇಳ್ತಾನೆ, ಬೆನ್ನನ್ನು ಬಗ್ಗಿಸ್ಕೊಂಡು ಮಲ್ಕೋತಾನೆ, ತಟ್ಟು ಅಂತಾನೆ. ಆ ತಟ್ಟಿದಾಗ ಆ ರೊಟ್ಟಿ ಸುಡುತ್ತೆ, ಬೆಂದೋಗುತ್ತೆ.
ಓ, ಅಷ್ಟು ಶಾಖ ಇರುತ್ತೆ. ಹ್ಮ್.
ಅಂದರೆ ಅಷ್ಟು ಸಾಧನೆಯನ್ನು ಆ ಶಕ್ತಿ ಆ ಮಗುನಲ್ಲಿ.
ಅಂದರೆ ಮಂತ್ರ ಸಿದ್ಧಿ ಆಗಿದೆ ಅಂತ.
ಹೌದು, ಈ ರೀತಿಯಾಗಿರ್ತಕ್ಕಂಥದ್ದು ಇದು ಶಿವಶಕ್ತಿ. ಇಲ್ಲಿ ಸಮಯಾಚಾರದ ಮಂತ್ರಗಳಿಗೆ ಪುರಶ್ಚರಣೆ ಅಂತಕ್ಕಂಥದ್ದು ಇಲ್ಲ.
ಒಂದು ಸಲ ನೀವು ಸಿದ್ಧಿ ಮಾಡಿಕೊಂಡ ನಂತರದಲ್ಲಿ ಪುರಶ್ಚರಣೆ ಆಗಬೇಕು ಅಂದರೆ ದಿನನಿತ್ಯವಲ್ಲೂ ನೀವು ಮಾಡ್ತಾನೇ ಇರ್ತೀರ,
ಪುನಶ್ಚರಣೆ ಅಂದರೆ ಅದು ಏನು ಅರ್ಥ? ಅದು ರಿಪೀಟ್.
ಪುನಃ ರಿಪೀಟ್ ಆಗ್ತಕ್ಕಂಥದ್ದು. ಅಂದರೆ ನೀವು ದಿನ ನೀವು ಅಭ್ಯಾಸ ಮಾಡ್ತಾ ಇರಬೇಕು.
ಹಾಂ,
ಇವತ್ತೇನು ಮಾಡಿದ್ರಿ ಇವತ್ತು, ನಾಳೆ ಮಾಡಿದರೆ ನಾಳೆದು. ಇವತ್ತು ಮಾಡಿದ್ದೀನಲ್ಲ ನಾಳೆ ಮಾಡಬಾರ್ದು ಅಂತಿಲ್ಲ,
ಅದೇ ಪ್ರತಿದಿನ ಅಭ್ಯಾಸ.
ಪ್ರತಿದಿನ ಆಗ್ತಾ ಇರಬೇಕು. ಅಂದರೆ ಜಪ ಇಲ್ಲ ಇದರಲ್ಲಿ. ತಿರ್ಗಾ ನಿಮ್ಮ ಮನಸ್ಸಿನಲ್ಲಿ ಮಾಡ್ಕೊಂಡು ಹೋಗಿ ಜಪನ, ಕೂತ್ಕೊಳ್ಬೇಕು ಅಂತಲೇ ಏನಿಲ್ಲ.
ಓ, ಮನಸ್ಸಲ್ಲಿ
ಅಥವಾ ಬಾಹ್ಯದಲ್ಲಿರ್ತಕ್ಕಂಥ ಪೂಜಾದಿಗಳು ಏನೂ ಇರೋದಿಲ್ಲ ಸಮಯಾಚಾರದಲ್ಲಿ. ಬಾಹ್ಯ ಪೂಜೆ ಮಾಡ್ತಕ್ಕಂಥದ್ದು ನವಾರಣ ಪೂಜೆ ಅದು ಇದು ಅಂತ ಹೇಳಿ ಎಲ್ಲ ಮಾಡ್ತಕ್ಕಂಥದ್ದು. ಈ ಧ್ಯಾನ ಮಾಡ್ತಕ್ಕಂಥದ್ದು ಬಾಹ್ಯ ಪೂಜೆಗಳು ಯಾವುದನ್ನು ಸಹ ಇರೋದಿಲ್ಲ. ಅಂದರೆ ಬರೀ ನಮ್ಮ ಅಂತರಂಗದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು, ದೇವಿಯನ್ನು ಧ್ಯಾನ ಮಾಡಿ ಅಂತರಂಗದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಅಂದರೆ ಈ ಪೂಜೆ ಮಾಡ್ತಕ್ಕಂಥ ಈ ಸಮಯದಲ್ಲಿ ಸಮಯಾಚಾರದಲ್ಲಿ ಬರ್ತಕ್ಕಂಥದ್ದು ನಮ್ಮ ಉಸಿರೇ ಒಂದು ಮಂತ್ರ, ಉಸಿರೇ ಜಪ ಆಗಬೇಕು. ನಾವು ಉಸಿರಾಡ್ತಾನೆ ಇರ್ತೀವಿ, ಆ ಉಸಿರೇ ನಮ್ಮಲ್ಲಿ ಆಗ್ತಾ ಇರಬೇಕು. ಅಂದರೆ ನನ್ನ ಗುರುಗಳು ಹೇಳಿರೋರು ನನಗೆ, ಅವರ ತಾಯಿ ಅದನ್ನು ಅಭ್ಯಾಸ ಮಾಡುವಾಗ ಅವ್ರ ಉಸಿರೇ ಮಂತ್ರನೇ ಜಪ ಆಗ್ಬಿಟ್ಟಿತ್ತು. ಅವ್ರು ಕೂತ್ರೆ ನಿಂತರೆ ಬರೀ ಮಂತ್ರದಲ್ಲೇ ಇರೋರಂತೆ ಯಾವಾಗ್ಲೂ. ಈವನ್ ಅವ್ರು ಶೌಚದಲ್ಲಿದ್ರೂ ಸಹ ಆವಾಗಲೇ ಮಂತ್ರ ಹೇಳ್ಕೊಳ್ಳೋರಂತವ್ರು, ಅಭ್ಯಾಸ ಆಗೋದು ಈ ರೀತಿಯಾಗಿರ್ತಕ್ಕಂಥದ್ದು.
ಆ ಮಟ್ಟಿಗೆ ಅವರು ಅಭ್ಯಾಸ ಮಾಡಿದ್ದಾರೆ.
ಅದಕ್ಕೆ ಲಕ್ಷ್ಮೀಧರ ಏನಪ್ಪ ಹೇಳ್ತಾನೆ ಅಂದರೆ, ಸಮಯೀನಾಂ ಮಂತ್ರಸ್ಯ ಪುರಶ್ಚರಣಂ ನಾಸ್ತಿ ಅಂತ. ಅಂದರೆ ಸೌಂದರ್ಯ ಲಹರಿನಲ್ಲಿ 41ನೇ ಶ್ಲೋಕದಲ್ಲಿ ಅದಕ್ಕೆ ಟಿಪ್ಪಣಿ ಬರೀತಾನೆ ಈ ಲಕ್ಷ್ಮೀಧರ. ಸೌಂದರ್ಯ ಲಹರಿಯಲ್ಲಿ ಬರ್ತಕ್ಕಂಥ 41ನೇ ಶ್ಲೋಕದಲ್ಲಿ ಅದಕ್ಕೊಂದು ಟಿಪ್ಪಣಿ ಹಾಕ್ಬಿಡ್ತಾನೆ. ಏನಪ್ಪ ಇದನ್ನು ನಾವು ಗಮನಿಸಿದ್ರೆ, ಸಮಯಾಚಾರಿಗಳು ಪಂಚದಶಿಯನ್ನೇ ಆಗಲಿ, ಮಹಾಷೋಡಶಿಯನ್ನೇ ಆಗಲಿ, ಅಥವಾ ಇನ್ನಿತರೆ ಬೀಜಾಕ್ಷರಗಳನ್ನೇ ಆಗಲಿ ಪುರಶ್ಚರಣನೆ ಮಾಡದೇನೆ, ಬಹಿರ್ಯಾಗ ಪೂಜೆಯನ್ನೇ ಮಾಡ್ದೇನೆ, ಬರೀ ಈ ಕೇವಲ ಯೋಗ ಮಾರ್ಗದಲ್ಲಿ ಶಕ್ತಿಯನ್ನು ಪಡೀಬೋದು ಅಂತ ಹೇಳ್ತಾನೆ. ಅಂದರೆ ಕೂತ್ಕೊಳ್ಳೋದು, ಹಠಯೋಗ ಸಾಧನೆ ಮಾಡಿಕೊಂಡು ನಾವು ಯೋಗ ಮಾರ್ಗದಲ್ಲಿ ಬರೀ ಜಪ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ಪೂಜೆ ಪುನಸ್ಕಾರಾದಿಗಳು ಯಾವುದನ್ನು ಸಹ ಇರೋದಿಲ್ಲ. ಅಂದರೆ ಇಲ್ಲಿ ಇನ್ನೂ ಒಂದೇನು ಹೇಳ್ತಾನೆ ಅಂದರೆ, ಫಸ್ಟ್ ಬಾಹ್ಯ ಪೂಜೆ ಆಗಬೇಕು. ಆ ಬಾಹ್ಯ ಪೂಜೆ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಮನಸ್ಸೆಲ್ಲಲ್ಲೂ ಸಹ ಆ ದೇವಿಯಲ್ಲಿ ಇದಾಗ್ತಾ ಆಗ್ತಾ ಆಗ್ತಾ ಅದು ನಮ್ಮ ಅಂತರಂಗಕ್ಕೆ ಬರುತ್ತೆ. ಅಂತರಂಗ ಈಗಲೂ ಅಷ್ಟೇ, ನಾವು ಪೂಜೆ ಮಾಡುವಾಗ ಏನು ಯಾರ ಕಡೆಯೂ ಗಮನ ಇರೋದಿಲ್ಲ, ಆ ಕಡೆ ಗಮನ ಕೊಡಬಾರ್ದು ಪೂಜೆ ಮಾಡುವಾಗ. ಈಗ ದೇವ್ರ ಪೂಜೆ ಮಾಡ್ತೀವಿ ನಾವು ಕೂತ್ಕೊಂಡು, ಯಾವುದೋ ಫೋನ್ ಬರುತ್ತೆ, ಫೋನಲ್ಲಿ ಮಾತಾಡೋದು, ಅಥವಾ ಇನ್ಯಾರು ಬರುತ್ತೆ ಏನಾದ್ರು ಬೇಕಾದ್ರೆ ಅದನ್ನು ತೊಗೊಂಬಂದು ಕೊಡು, ಇದನ್ನು ತೊಗೊಂಬಂದು ಕೊಡು ಅನ್ನೋದು, ಆ ಥರ ಮಾಡಬಾರ್ದು. ಪೂಜೆ ಮಾಡ್ತಕ್ಕಂತಹ ಸಮಯದಲ್ಲಿ ಬರೀ ಅದರ ಮೇಲೆ ಗಮನ ಇರಬೇಕು. ಆ ಗಮನ ಅದರ ಮೇಲೆ ನಾವು ಲೀನರಾದಾಗ ಏನಾಗುತ್ತೆ, ನಾವು ಬೇಗ ದೇವಿಯಲ್ಲಿ ಕನೆಕ್ಟ್ ಆಗ್ತೀವಿ. ಅವಳಲ್ಲಿರ್ತಕ್ಕಂತಹ ಶಕ್ತಿ ನಮ್ಮ ದೇಹಕ್ಕೆ ಬರುತ್ತೆ. ಅಲ್ಲಿಂದ ಏನಾಗುತ್ತೆ ಅಂದರೆ ನಮ್ಮ ಮನಸ್ಸೇ ಸಹಸ್ರಾರಕ್ಕೆ ಹೋಗುತ್ತೆ. ಆವಾಗ ನಾವು ಅಲ್ಲಿ ಆನಂದವನ್ನು ಕಂಡುಹಿಡಿಬೋದು, ಕಂಡ್ಕೊಳ್ಬೋದು. ಈ ರೀತಿಯಾಗಿರ್ತಕ್ಕಂಥದ್ದು ಈ ಲಕ್ಷ್ಮೀಧರ ಈ 41ನೇ ಶ್ಲೋಕದ ಸಮಯಾಚಾರದಲ್ಲಿ ಹೇಳ್ತಾನೆ, ಸೌಂದರ್ಯ ಲಹರಿನಲ್ಲಿ ಹೇಳ್ತಾನೆ.